ಇರಲಿ, ಮೂರನೇ ದಿವಸದ ಸತ್ಸಂಗದ ಕಾರ್ಯಕ್ರಮದಲ್ಲಿ ಇವತ್ತು ಪರಮ ಪೂಜ್ಯರು ಬಹಳ ಸುಂದರವಾಗಿ, ಬಹುಶಃ ನಾನು ಬೇಗ ಬರಬೇಕಂತ ಬಹಳ ಪ್ರಯತ್ನ ಮಾಡಿದ್ದೀವಿ. ನಿನ್ನೆ ಅವರು ಹಜರಿ ಹಚ್ಚಿ ಜಾಂಗಟಿ ಬಡ್ದು ಬಂದಾರ, ಇಂದ ನಾವಟ್ಟು ದೂಪಾರ್ತಿ ಗಂಟೆ ಮಾಡೋದಟ್ಟು ಬಾಕಿ ಉಳಿದಿತ್ತಲ್ಲಿ. ಯಾಕಂದರೆ ಸುಕ್ಷೇತ್ರ ಐನಾಪುರ ಗ್ರಾಮದಲ್ಲಿ 51 ಜನ ಸತ್ಯಸಿದ್ಧರ ಸಂಗಮವನ್ನು ನೋಡಿದ್ರೆ, ಅಪ್ಪವ್ರು ಹೇಳಿದ್ರು ಈಗಾಗಲೇ ಬಹಳ ಸುಂದರವಾಗಿ ಅಮೋಘ ಸಿದ್ದೇಶ್ವರ ಮಹಾತ್ಮೆಯನ್ನು ಹೇಳ್ಕೋತ ಬಂದಾಗ, ಬರೇ ಹಾಡಿನ ಮುಖಾಂತರವಾಗಿ ಕೇಳ್ತಾ ಇದ್ದೀವಿ, ಅಲ್ಲಲ್ಲೇ ದೇವರು ಬರುವುದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಅಮೋಘ ಸಿದ್ಧ ಕೈಲಾಸದಾಗ ಕಾಮಧೇನ ಕಲ್ಪವೃಕ್ಷ ತಂದಿದ್ದ ಖರೆ, ಕಲಿಯುಗದಾಗ ಬೇಡಿದವರಿಗೆ ಬೇಕಾದ ಕೊಟ್ಟಿದ್ದ ಕರೆ, ಹಾ ಕಂಬಳಿ ಹಾವಾಗಿ ಕರೆದಿದ್ದ ಕರೆ, ಚೋಳಾಗಿ ಚಿಮ್ಮುದ ಕರೆ, ಅವ ಅಮೋಘ ಸಿದ್ಧ ಕೈಲಾಸದಿಂದ ಬಂದ 1007 ಮಠ ಮನೆ ಮಾಡಿದ್ದ ಕರೆ, ಐನಾಪುರ ಗ್ರಾಮದಾಗ 50 ಮಂದಿ ಸಿದ್ಧರ ಭೇಟಿ ಆಗಿದ್ದ ಕರೆ ಕಲಿಯುಗದಾಗ ಅಂತ ಇವತ್ತು ನಾವು ಅನ್ಕೋಬೇಕಾಗಿದೆ. ಬಂಧುಗಳೇ, ಇವತ್ತು ಬಹುಶಃ ನನಗೆ ಬಹಳ ಬಹಳ ಸುಂದರವಾಗಿರ್ತಕ್ಕಂಥ ಸಮಯವನ್ನು ನೋಡಿದೀವಂತ ಅನಿಸುತ್ತೆ. ಬಹುಶಃ ನಾವು ಇಷ್ಟು ವರ್ಷ ಎಲ್ಲ ಸಿದ್ಧರ ಪರಂಪರೆಯಲ್ಲಿ ಹುಟ್ಟಿದರೂ ಕೂಡ ಆ ದೇವ್ರ ಹೆಸರನ್ನ ಗೊತ್ತಿದ್ದಿದ್ದಿಲ್ಲ ಇನ್ನೂ ನಮಗಲ್ಲಿ. ಭಾಳ ಜನರು ದೇವರ ನೋಡಿದ್ದಿಲ್ಲ, ಆ ದೇವ್ರ ಹೆಸರು ಗೊತ್ತಿದ್ದಿದ್ದಿಲ್ಲ. 51 ಮಂದಿ ಸಿದ್ಧರನ್ನು ಕೂಡ್ಸ್ಯಾರ. ಒಂದು ಸಣ್ಣ ಸಿದ್ಧಾಟಿಗೆ ನಡೆದಿದೆ ಅಲ್ಲ ಐನಾಪುರ ಗ್ರಾಮದಲ್ಲಿ. ಬಹುಶಃ ಮಹಾರಾಷ್ಟ್ರದಾಗ ಆ ಊರ ಆ ದೇವ್ರ ಹೆಸರು, ಅವನ ಹೆಸರು ಅಮೋಘ ಸಿದ್ಧನೇನು ಹಿಂಗೇನ ಐತಿ ಸಣ್ಣ ದೇವ್ರ. ಎಲ್ಲ ಊರಿಗೆ ಭಂಡಾರ ಕೊಟ್ಟು ಬಂದ್ರಂತ ನಮ್ಮ ಊರಿಗೆ 51 ದೇವರು ಬರ್ತಾರ, ನಿಮ್ಮ ಊರಿಗೆ 51 ದೇವರು ಬರ್ತಾರಂತ ತಿಳ್ಕೊಂಡು ಹೋದಾಗ ಮಗ್ಗಲ್ಕಿನ ಜಕನೂರು ಗ್ರಾಮದಂಥ ಓಗಸಿದ್ದೇಶ್ವರ ಅವನು ಅಲ್ಲಿ ಬಂದಾನ. ಇದ್ದ ಅವನು ನೋಡಿ, ಇವ ದೌಡ್ ಬಂದಾನತ್ತ ಇವ, ನಾವೇನು ಬಂದಿಲ್ಲ ಅಂದಿವನ? ಅವನು ಇದ್ದ. ನಾವ ನೀ ಹೋಗ್ಯಪ್ಪ, ನಿನ್ನ ಜಾತ್ರೆಗೆ ಇಲ್ಲಿ ನಾವು ಅದೀವಿ ಮರಯ, ಗುಡ್ಯಾಗ ಬನ ಬನ ಆಗೈತಿ, ನೀ ಯಾಕೆ ಇಲ್ಲಿ ಬಂದು ಅಂದೆ ನಾನು ಅವಾಗ. ಇವ್ರಿಗೆ ಎಲ್ಲರಿಗೆ ಭೇಟಿಯಾಗಿ ನಮ್ಮ ಊರಿಗೆ ಭಾಳಷ್ಟು ಮಂದಿ ಬರ್ರಿಪ್ಪ ಅಂತ ಕರ್ಯಾಕ ಬಂದ ನಂದವ ಅಲ್ಲಿ. ಮತ್ತು ನೀವು ಕರೆಸ್ತೀರೇನು ಮಾಡ್ತೀರಿ? ಬರೀ ಟಾಳಿ ಅಟ್ಟು ಬಡ್ದು ಬಹುಮಾನ ಕೊಟ್ಟು ಬಿಟ್ರೆ. ಹಾಂ, ಅದಕ್ಕೆ ಆ ದೇವ್ರ ಒಂದ ಊರಾಗ ಎಲ್ಲರೂ ಕೊಟ್ಟು ಬಂದಿದ್ರಂತ ಆ ದೇವ್ರ ಊರು ಸೀಮೆ ದಾಟಬಾರ್ದತ್ ಒಂದು ಆಜ್ಞೆ ಇತ್ತತ್ರಿ ಅಪ್ಗಳ. ಅದು ಹೋಗ ನನಗೆ ಕತೆ ಹೇಳಿದ್ರು ಅವರು.
ಆ ಊರು ಸೀಮೆ ಬಿಟ್ಟು ಬರಬಾರ್ದಂತ ಆಜ್ಞೆ ಆದಾಗ ಇವ್ರು ಕೂತವ್ರು 4 ಮಂದಿ ಕೆಂಚಪ್ಪನಂಥವ್ರು ಮತ್ತು ಅಮರಿ ಹನುಮಂತಣ್ಣನಂಥವ್ರು ಎಷ್ಟು ದಿವಸರೇ ಈ ದೇವ್ರ ಊರಾಗಿಂದ ಹೊರಗೆ ಬಿಡೋದು ಬ್ಯಾಡ, ಈ ಮಂಗ್ಯಾನ ಮಕ್ಕಳ ಮಾತು ಕೇಳಂದ್ರತ್ತವ್ರು. ರಾತ್ರಿ ನಡೆದಿದ್ದು ನಿಜ ಸಂಗತಿ ಘಟನೆನ್ರೇ ಇದು. ಇವತ್ತು ಅಲ್ಲಿ ನಾನು ಕಂಡಿದ್ದಿದ್ದು ಕಾಲ್ಪನಿಕನೂ ಅಲ್ಲ ಮತ್ತು ಆ ವಿಚಾರನೂ ಅಲ್ಲ. ಅವರು ಪೂಜಾರಿ ಕರೆದು ಹೇಳ್ದತ್ತವ, ನೀವು 3 ಮಂದಿ ತಯಾರಾಗ್ರಿ, ನಾವೊಬ್ಬ ಬರ್ತೀನಿ ಹೋಗುನು ಅಂದ್ರತ್ತವ್ರು. ಎಲ್ಲಿಗೆ? ಆ ಗುಡ್ಯಾಗಿದ್ದ ದೇವರ ಪೂಜಾರಿ ಕಂಬಳ ಕಟ್ಕೊಂಡು ಸೈಕಲ್ ಮೋಟ್ರ್ ಮ್ಯಾಗ 4 ಜನ ಐನಾಪುರ ಗ್ರಾಮಕ್ಕೆ ಬಂದಾರ. ಆ ಊರನವ್ರು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರ. ಏನತ್ತ, ನಮ್ಮ ಊರಾಗಿನ ದೇವ್ರ ತುಡುಗಾಗೈತ್ರಿ ಅಂತ ಹೇಳಿ. ಏನತ್ತ ಕಂಪ್ಲೇಂಟ್ ಕೊಟ್ಟಾರ ಅವ್ರು. ಏನತ್ರಿ, ನಮ್ಮ ಊರಾಗಿನ ದೇವ್ರ ಲಪಂಗ ಪೂಜಾರಿ ತೊಗೊಂಡೋಗ್ಯಾನ್ರಿ, ಅವನಿಂದ 3 ಮಂದಿ ಊರು ಲಪಂಗ್ರು ಹೋಗ್ಯಾರಿ ಅಂತ ಕಂಪ್ಲೇಂಟ್ ಮಾಡ್ಯಾರ. ಅವ್ರು ಬಂದು ಆ ದೇವ್ರ ಎಲ್ಲಿ ಕುಂಡ್ಸ್ಯಾರ ಅಂದ್ರೆ ಐನಾಪುರ ಕೆರೆಸಿದ್ದನ ಗುಡ್ಯಾಗ ಆ ದೇವ್ರ ಕೂತಾನ. ಹಿಂದಿಗಡೆ ಐನಾಪುರದವ್ರು ಫೋನ್ ಮಾಡಿ ಹೇಳಿದ್ರಂತವ್ರಿಗೆ, ನಿಮ್ಮೂರು ದೇವ್ರ ಕಳೆದಿಲ್ಲ, ನಿಮ್ಮೂರು ಐನಾಪುರಕ್ಕೆ ಬಂದಾನ, ನೀವು ಹುಡುಕ್ಯಾಡಬ್ಯಾಡ್ರಿ ಅಂತ ಹೇಳಿ ರಾಜುಗೌಡ ಪಾಟೀಲ್ ಹೇಳಿದಾಗ ಆ ದೇವ್ರ ಹೇಳ್ದತ್ತವ ಅಲ್ಲಿ ದೇವ್ರ ಪೂಜಾರಿ, ನನಗೆ ಒಳಗೆ ಕೂತು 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 ಇವ್ ಹೇಳ್ತಿದ್ದ, ನನ್ನ ರಕ್ತ ಸಂಬಂಧಿಕರು, ನನ್ನ ಮಂದಿ ಮಕ್ಕಳು, ನನ್ನ ಬಂಧು ಬಳಗ ಬರ್ತೈತಿ, ನಾನು ಕೂಡ ಹೋಗಾವದ ನನ್ನ ವೈ ಅಂದ, ನಾ ತಗೊಂಡು ಬಂದು ಇಲ್ಲಿ ಕುಂಡ್ಸಿನಿ ಅಂದತ್ತವ. ಅಲ್ಲಿ ಐನಾಪುರದಾಗ ಪಾಲ್ಕಿ ಮಾಡಿ ಅದ ಕೆರೆಸಿದ್ದನ ಪಾಲ್ಕ್ಯಾಗ ಕೂತು ಹೊಸ ದೇವ್ರ ಮಾಡಿ ಅದ ದೇವ್ರ ಕೂತು ಜಾತ್ರೆ ಮಾಡ್ಕೊಂಡಿರ್ತಕ್ಕಂಥ ಕಲಿಯುಗದಾಗ ಸಿದ್ಧಾಟಿಗೆ ಎಲ್ಲಿ ಐತಿ ಅಂತ ಕೇಳಿದ್ರೆ ಐನಾಪುರ ಗ್ರಾಮದಲ್ಲಿ ನಡೆದೈತಿ. ಅದಕ್ಕೆ ಹೇಳ್ತಿದ್ರು ಅಪ್ಪಗಳು, ಅಮೋಘ ಸಿದ್ಧ ಕೈಲಾಸದಿಂದ ಬರುವಾಗ ಕಾಮಧೇನ ಕಲ್ಪವೃಕ್ಷ ತಂದಾನಂತ. ಅವ ತಂದಿದ್ದ ಸಾಕ್ಷಾತ್ ಇವತ್ತ ದೇವರನ್ನು ನೋಡಿದಾಗ ಯಾವ್ಯಾವ ಊರು ದೇವ್ರ ನಾ ಅವ್ರಿಗೆ ನಮಸ್ಕಾರ ಮಾಡಲಿಲ್ಲ, ಆ ದೇವ್ರ ಬೋರ್ಡನ್ನು ಓದ್ಕೋತ ಬಂದಾನೆ ಅಟ್ಟು ಎಲ್ಲ ಹಿಂಗೆ ಸರಲ್ಕ. ಅಂಥ ಸತ್ಯ ಸಿದ್ಧರ ಸಂಗಮ ಅದಿವತ್ತು. ಅಂಥ ಪುಣ್ಯ ಪಾವನ ಕ್ಷೇತ್ರದಲ್ಲಿ ಆ ಭಂಡಾರದ ಜಾತ್ರೆಯನ್ನು ಮಾಡಿದರು. ಅದರ ಜೊತೆಗೆ ಇವತ್ತು ಲಕ್ಷ ದೀಪೋತ್ಸವ ಎದಕ್ಕೆ ಇಟ್ಕೊಂಡಿದ್ರಂದ್ರೆ ಹೊರಗಿಂದ ಕಶ್ಮಲಗಳನ್ನು ತೊಳಿತಿರ್ತಕ್ಕಂಥ ಶಕ್ತಿ ಭಂಡಾರದೊಳಗೈತಿ. ನಿಮ್ಮ ಕಶ್ಮಲ, ನಿಮ್ಮ ದುರುದ್ದೇಶಗಳನ್ನು ತೊಳೆದು ಭಂಡಾರ ಮುಖಾಂತರ ಬಿಡ್ರಿ, ಥಳ ಥಳ ಅನ್ನುವಂಥ ಆತ್ಮಜ್ಯೋತಿಯನ್ನು ಇವತ್ತು ಲಕ್ಷ ದೀಪವನ್ನಾಗಿ ಅವರು ಆಚರಣೆ ಮಾಡಿದರು. ಅದಕ್ಕೆ ಬಂಧುಗಳೇ, ಜಾತ್ರೆ ಮಾಡಬೇಕಾತಂದ್ರೆ ಎಲ್ಲರೂ ಏನು ತರ್ಬೇಕ್ರಿ? ಏನು ತರ್ಬೇಕ್ರಿ ಎಲ್ಲರೂ?
ಏನು ಹಿಡ್ಕೊಂಡ್ ಹೋಕನ ಅನ್ನೋರಂಗೆ ಹಂಗ್ಯಾಕೆ ಕೂತಿರ್ಗಪ್ಪ? ಎಲ್ಲರೂ ಪಟ್ಟಿ ತರ್ಬೇಕು. ಏನು ತರ್ಬೇಕ್ರಿ? ಪಟ್ಟಿ ತರ್ಬೇಕು. ಹೋಗ್ಯಪ್ಪನ ಜಾತ್ರೆ ಐತೆ, ಪಟ್ಟಿ ತೊಗೊಂಬರ್ರಿ ಪಟ್ಟಿ ತೊಗೊಂಬರ್ರಿ ಎತ್ತಿದ್ರತ್ತ. ಒಂದಿಬ್ರು ಗಂಡ ಹೆಂಡತಿ ಊರಾಗ ಎಟ್ಟದಾವ ಎಲ್ಲ ದೇವರಿಗೆ ಬರೀ ಅವರು ಎಡ್ಡ ಊದಿನ ಕಡ್ಡಿ ಬೆಳಗ್ತಿದ್ರತ್ತ ಅವ್ರು. ಹೋಗ್ಯಪ್ಪಗೆ ಬೆಳಗುದು, ಹೊರಗೆ ಹೋಗಾನ ಆರಿಸಿ ತೊಗೊಂಡು ಹೋಗುದು, ಮತ್ತು ಹನುಮಪ್ಪನ ಗುಡಿಗೆ ಹೋಗುದು, ಅಲ್ಲಿ ಬೆಳಗುದು, ಅಲ್ಲಿ ಆರಿಸಿ ತೊಗೊಂಡು ಹೋಗುದು. ಒಂದಿನ ಭಾಳ ಎಮರ್ಜೆನ್ಸಿ ಜಮ್ಕಂಡಿಗೆ ಹೋಗೋದು ಬತ್ತತ್ತ ಗಂಡ ಹೆಂಡತಿಗೆ. ಗಂಡಗಂದಂತವ ದೀಪ ಹಚ್ಚುದಂದ್ರಲ್ಲ ಅಪ್ಪಗಳು, ದೀಪ ಎದಕ್ಕೆ ಆರಿಸಬಾರ್ದು ಅಂತ ಹೇಳಿ. ಆ ದೀಪ ಹಚ್ಚುದತ್ ಹೊತ್ತು ಮುನಿಗೆ ಒಂದಿಟ್ಟು ಒಂದು 10 ನಿಮಿಷಗನ ಮತ್ತೆ ಅದನ್ನು ಆರಿಸಿ ಗಪ್ಪಿಟ್ಬಿಡುದತ್ತ. ಅದಕ್ಕೆ ಅವ ಕೇಳ್ದಂತ, ಅರ್ಜೆಂಟ್ ಸಂತಿ ಮಾಡ್ಕೊಂಬ ಅಂದಳತ್ ಹೆಂಡ್ತಿ. ರೊಕ್ಕ ಕೊಟ್ಟು ಗಂಡಗೆ ಜಮ್ಕಂಡಿಗೆ ಕಳ್ಸ್ಯಾಳ. ಗಂಡ ಜಮ್ಕಂಡಿಗೆ ಹೋದಿಂದ ನೆನಪಾಗೈತೆ ಅವನಿಗೆ, ಏನತ್ತ, ಹೊತ್ತು ಮುನ್ಗಾಕ ಬಂದೈತಿ, ದೀಪ ಹಚ್ಚಿ ಬಂದೀನಿ, ಎಣ್ಣೆ ಭಾಳ ಸುಡ್ತೈತಿ ಅಂತ ತಿಳ್ಕೊಂಡು ಅಲ್ಲಿದ ಅವಸರ್ಲೆ ಹೊಳ್ಳಿ ಊರಿಗೆ ಬಂದತ್. ಬರೋಟ್ರೊಳಗೆ ಈಕಿ ಹೆಂಡ್ತಿ ಕೂತಿದ್ಲಂತ. ಯಾಕ್ರಿ ಹೋದವ್ರು ಹೊಳ್ಳಿ ಬಂದ್ರಿ ಅಂದ್ಲತ್ತ. ಸರಿ ಸರಿ ಒಂದು ಇಟ್ಟಕ್ಕಳ ದೂರ ಸರಿ ಮುಟ್ಬೇಡ ಅಂದತ್ತಿವ. ನೋಡಿ ನೀವು ಎಲ್ಲಿ ಹೋಗಿ ಪರ್ವತ ಗೆದ್ದು ಬಂದವ್ರಂಗೆ ಮುಟ್ಬೇಡ, ದೂರ ಸರಿ ಅಂದತ್ತ. ಅಂದ್ ಏನು ಹೇಳ್ದತ್ತಿವ, ಅದನ್ನ ತಿಳ್ಕೊಂಡ ಒಳಗೆ ಹೋಗಿ ನೋಡೋಟ್ರೊಳಗೆ ದೀಪ ಆರಿಸಿದ್ದ ಹಂಗೆ ಬಂದನಿ ಆರಿಸಲಾರ್ದಂದಂತ. ನಾ ಯಾರಿ ಅನ್ಲತ್ತಕ್ಕಿ. ನಾ ಯಾರಿ ಅನ್ನನ, ನಾನು ನಿಮ್ಮ ಹ್ಯಾಂತ್ರಿ, ಅದಕ್ಕೆ ನೀವು ಹಚ್ಚಿ ಹೋಗಿರಿ, ನಾ ಆವಾಗ ಆರಿಸಿ ಅದನ್ನು ಮಡಿಚಿಟ್ಟು ಬಂದನ್ರಿ ಹೊರಗೆ ಅನ್ಲತ್ತಕ್ಕಿ. ಪುಣ್ಯಾತ್ಮ, ಎಷ್ಟು ಶಾನೆ ಆದಿವೋ ನೀನು, ಅಲ್ಲಿದಿಂದ ಜಮ್ಕಂಡಿದಿಂದ ಹೊಳ್ಳಿ ಇಲ್ಲಿ ಬರುತ್ತನ ಚಪ್ಪಲ್ ಎಟ್ಟು ಸೌದಿರ್ಬೇಕತ್ ಹ್ಯಾಂತಿ ಕೇಳಿದ್ಲತ್ತ. ಅವ ಹೇಳ್ದತ್ತವ, ಚಪ್ಪಲ್ ಸಮಿತವತ್ತ ಎರಡು ಚಪ್ಪಲ್ ತಂದು ಕಿಶದಾಗ ಹಾಕೊಂಡ್ ಬಂದಾನೆ ಅಂದತ್ತವ. ಹಂಗೆ ಎಲ್ಲೇರೆ ನಾವು ಮಾಡಿದ್ವಿ ಅಂದ್ರೆ ಜಾತ್ರೆ ಆಗಾಕ ಸಾಧ್ಯ ಆಕೈತೇನ್ರಿ ಇದು? ಜಾತ್ರೆ ನೋಡಿ ಬಂದೆ, ಮನಸ್ಸಿಗೆ ಖಾತ್ರಿ ಮಾಡಿಕೊಂಡೆ. ನಾವು ಎಂಥ ಜಾತ್ರೆ ಮಾಡ್ಬೇಕು ಕೂತೀವಿ ಅಂದ್ರೆ ಇಲ್ಲಿ ಸತ್ಯ ಸಂಘದೊಳಗೆ ನಿತ್ಯ ದುಡಿದು ಮುಕ್ತಿಗೆ ಹೋಗೋ ಜಾತ್ರೆ ಮಾಡೋದು ಹೋಗ್ಯಪ್ಪ ಕೊಂತಾದೇವಿ ಜಾತ್ರೆ ಆಗಬೇಕಾಗೈತಿ ಇವತ್ತಿಗೆ. ಅಂಥ ಒಂದು ಜಾತ್ರೆ ಒಳಗೆ ನಾವೆಲ್ಲರೂ ಕೂಡ ಅಪ್ಗಳು ಇಲ್ಲಿವರೆಗೆ ಬಹುಶಃ ವಿಭೂತಿದ ನಾನೊಂದು ಏನೋ ಮಾರ್ಸ್ ಕಡಿಮೆ ಬಿತ್ತನಂತ ಅನಿಸ್ತು ನನಗೆ. ಬಹುಶಃ ಕೇಳಕ್ಕೆ ದೌಡ್ ಬರಬೇಕಾಗಿತ್ತು, ಅಲ್ಲೇಟ್ ಇಲ್ಲೇಟ್ ಸ್ವಲ್ಪ ಲೇಟಾಗಿ ಬಂದೀವಿ. ಅದಕ್ಕೆ ಬಹುಶಃ ದಾಸೋಹದ ಬಗ್ಗೆ ಹೇಳಿದಾರ, ಗುರು ಲಿಂಗ ಜಂಗಮ ಪಾದೋದಕ.